ಮಹಾಪೌರರು ಸೇರಿದಂತೆ ಕ್ಷೇತ್ರ ವಿವಿಧ ಕ್ಷೇತ್ರದ ಗಣ್ಯರು, ಸಂಸ್ಥೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಚಾಲನೆ ನೀಡಲು ಆಗಮಿಸಿದಂತ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಅತ್ಯಂತ ಯಶಸ್ವಿಗೊಳಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀವಿ. ವಿಜಯನಗರ ಸಾಮ್ರಾಜ್ಯವನ್ನ ಭಾರತ ರಸ್ತೆಯ ಟೋ ದಯವಿಟ್ಟು ಎಲ್ಲರೂ ಕೂಡ ತಿಂಡಿ ವ್ಯವಸ್ಥೆ ಇದೆ, ತಿಂಡಿಯನ್ನ ಸ್ವೀಕರಿಸಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಬರುವಂತಹ ಉದ್ಯಾನವನಗಳಲ್ಲಿ ವಿಜಯನಗರದ ಉಭಯ ಶಾಸಕರು ಮತ್ತು ಎಲ್ಲ ಕ್ಷೇತ್ರದ ಮುಖಂಡರುಗಳು, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ಮಾಜಿ ಮಹಾಪೌರರು ಎಲ್ಲರೂ ಸೇರಿ ಇವತ್ತು ಈ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ವಿಜಯನಗರ ಮತ್ತು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಇಂತಹ ಅದ್ಭುತವಾದಂತಹ ಒಂದು ಕಾಮಗಾರಿಗಳನ್ನ ಚಾಲನೆಯನ್ನ ನೀಡ್ತಾ ಇದ್ದಾರೆ. ವಿಜಯನಗರ ಮತ್ತು ಗೋವಿಂದರಾಜನಗರ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಕೂಡ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ವಿಜಯನಗರ ಸಮೇತ ಕರ್ನಾಟಕದ ಭಾರತದ ಸಂಸ್ಕೃತಿಯ ಎಲ್ಲ ಎಲ್ಲವನ್ನು ಅಳವಡಿಸಿಕೊಡುವಂತ ಒಂದು ಕಾರ್ಯಕ್ರಮ. ಮಕ್ಕಳಿಗೆ ಹೋದ್ರೆ ನೋಡಿದ್ರೆ ವಿಜಯನಗರ ಜೊತೆಯಲ್ಲಿ ಭಾರತ ಹೇಗಿತ್ತು, ಭಾರತದ ತಾಜ್ ಮಹಲ್ ಹೇಗಿತ್ತು, ಅದೇ ರೀತಿ ನಮ್ಮ ಕರ್ನಾಟಕದ ಹಳೆಬೀಡು ವೈಭವ ಎಲ್ಲವನ್ನೂ ತೋರಿಸುವಂತ, ಯಾಕೆಂದ್ರೆ ನಮಗೆ ಸುಮಾರು ಹತ್ತೊಂಬತ್ತು ಪಾರ್ಕ್ ಸಿಗ್ತಾವೆ, ಹತ್ತೊಂಬತ್ತು ವಿವಿಧವಾದಂತ ಒಂದು ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ.
ತಿಂಡಿಯವರೊಂದು ಎರಡು ಮಾತಾಡಿ ಬಿಂಬಿಸ್ತಕ್ಕಂತ ಒಂದು ಕಾಮಗಾರಿ ತಿಂಡಿ ವ್ಯವಸ್ಥೆ ಇದೆ. ವಿಜಯನಗರ ವಿಧಾನಸಭಾ ಕ್ಷೇತ್ರ ಮತ್ತು ಗೋವಿಂದರಾಜನಗರ ವಿಧಾನಸಭಾ ವೃತ್ತದಿಂದ ಪಶ್ಚಿಮ ಘಾಟ್ ರಸ್ತಾದಿಯಾಗಿ ಮೈಸೂರು ರಸ್ತೆ ಕೊಡುವಂತಹ ಬಿ ಎಚ್ ಎಲ್ ವೃತ್ತದವರೆಗೆ ಎರಡು ಬದಿಯ ಪಶ್ಚಿಮ ಘಾಟ್ ರಸ್ತೆಯ ಎರಡು ಬದಿಯ ಉದ್ಯಾನವನಗಳಲ್ಲಿ
ಎಲ್ಲವನ್ನು ಅಳವಡಿಸಿಕೊಡುವಂತ ಒಂದು ಕಾರ್ಯಕ್ರಮ.
ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಅನೇಕ ರೀತಿಯ ಒಂದು ಯೋಜನೆಗಳನ್ನ ಉಭಯ ಶಾಸಕರ ಒಂದು ಪರಿಕಲ್ಪನೆಯಲ್ಲಿ ಈ ಕಾರ್ಯಕ್ರಮಗಳಿಗೆ, ಈ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದಾರೆ. ಈಗಾಗಲೇ ಈಗಾಗಲೇ ಗುದ್ದಲಿ ಪೂಜೆಯನ್ನ ಭಾಗವಹಿಸಿದ್ದಾರೆ ಮತ್ತು ಮುಖಂಡರು ಭಾಗವಹಿಸಿದ್ದಾರೆ, ಕಾರ್ಯಕರ್ತರು ಭಾಗವಹಿಸಿದ್ದಾರೆ, ಸಾರ್ವಜನಿಕ ಬಂಧುಗಳು ಭಾಗವಹಿಸಿದ್ದಾರೆ, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಭಾಗವಹಿಸಿದ್ದಾರೆ, ವಿವಿಧ ಕ್ಷೇತ್ರದ ಗಣ್ಯರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದು ಇದು ಅಭೂತಪೂರ್ವ ಭವಿಷ್ಯದ ರೀತಿಯಲ್ಲಿ ಬೆಂಗಳೂರು ನಗರದಲ್ಲಿ ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥ ಇಂತಹ ಒಂದು ಒಳ್ಳೆಯ ಪರಿಕಲ್ಪನೆಯನ್ನ ಇಟ್ಕೊಂಡು ಇಂಥ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡ್ತಕ್ಕಂಥ ಶ್ರೀ ಎಂ ಕೃಷ್ಣಪ್ಪರವರು, ಶ್ರೀ ಪ್ರಿಯಾ ಕೃಷ್ಣರವರು ಮತ್ತು ಪ್ರದೀಪ್ ಕೃಷ್ಣಪ್ಪರವರು ಇದಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಅದ್ಭುತವಾದಂತ ವಿಜಯನಗರ ಸಾಮ್ರಾಜ್ಯವನ್ನ ಪಶ್ಚಿಮ ಘಾಟ್ ರಸ್ತೆಯಿಂದ ಮೈಸೂರು ರಸ್ತೆ ಬಿ ಎಚ್ ಎಲ್ ವೃತ್ತದವರೆಗೆ ಎರಡೂ ಬದಿಯಲ್ಲಿ ಬರುವಂತಹ ಉದ್ಯಾನವನಗಳಲ್ಲಿ ವಿಜಯನಗರದ ವೈಭವವನ್ನ ಸಾರುವಂತ, ವಿಜಯನಗರ ಸಾಮ್ರಾಜ್ಯದಲ್ಲಿ ಇದ್ದಂತ ಏನು ಕುರುಹುಗಳಿದಾವೆ ಅವನ್ನೆಲ್ಲವನ್ನು ಕೂಡ ನೆನಪಿಸ್ತಕ್ಕಂಥ ಈ ಭಾಗದ ಜನರಿಗೆ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ, ಕಾಮಗಾರಿಗಳನ್ನ ಇವತ್ತು.